ರಾಷ್ಟ್ರೀಯ ಹೆದ್ದಾರಿ 66ರ ಮಗ್ಗುಲಿನಲ್ಲಿ ಮರ ಗಿಡಗಳಿಂದ ಮುಚ್ಚಿ ಹೋಗಿ ಬಾವಲಿಯ ತಾಣವಾಗಿ, ಅದೆಷ್ಟೋ ಕಂದಮ್ಮಗಳ ದೇವಸ್ಥಾನವಾಗಿ, ಕೋಟಿ ಜೀವರಾಶಿಗಳಿಗೆ ಅಕ್ಷರವೆಂಬ ಅಕ್ಕರೆಯ ಬೊಗಸೆಯನ್ನಿತ್ತಂತಹ ಮಣೂರು ರಾಮಪ್ರಸಾದ ಹಿರಿಯ ಪ್ರಾಥಮಿಕ ಶಾಲೆ ಹಿನ್ನೋಟವನ್ನು ನಾನಿವತ್ತು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ. Karaavali Kathegalu YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಅಂದು ಸ್ವತಂತ್ರ ಪೂರ್ವ ಕಾಲದಲ್ಲಿ 1938ರಲ್ಲಿ ದಿವಂಗತ ಸುಬ್ರಾಯ ಹೊಳ್ಳ ಎನ್ನುವಂತಹ ದಾರ್ಶನಿಕ ದೈವಮಾನವ ಕುಗ್ರಾಮವಾದಂತಹ ಮಣೂರಿನಲ್ಲಿ ಶಾಲೆಯೊಂದನ್ನು ತೆರೆಯುವ ಆಲೋಚನೆ ಮಾಡ್ತಾರೆ. ಸೊ ಆಗ ಅವರ ಧರ್ಮಪತ್ನಿಯಾಗಿರುವಂತಹ ದಿವಂಗತ ಗಿರಿಜಾರವರ ಚಿನ್ನವನ್ನು ಅಡವಿಟ್ಟು ಶಾಲೆಯನ್ನು ತೆರೆದಾರಂತೆ. 1938ರಲ್ಲಿ ಅನಕ್ಷರಸ್ಥರೆಂಬ ಅಂಧಕಾರದಲ್ಲಿ ಮುಳುಗುತ್ತಿರುವಂತಹ ಮಣೂರು ಗ್ರಾಮದ ಜನತೆಗೆ ದೇವಸ್ಥಾನವೇ ತೆರೆದಂತಾಯ್ತು. 500-600 ವಿದ್ಯಾರ್ಥಿಗಳ ಒಮ್ಮೆಲೆ ಶಾಲೆಯ ಮೆಟ್ಲನ್ನೇರ್ತಾರೆ. 12ರಿಂದ 15 ಅಧ್ಯಾಪಕರನ್ನ ನಿಯೋಜನೆಗೊಳಿಸ್ತಾರೆ. ವಿದ್ಯೆ ಎಂಬ ಸರಸ್ವತಿಯನ್ನು ದಾರಿ ಎಳೆಯೋದಕ್ಕಾಗಿ ಈ ಒಂದು 12ರಿಂದ 15 ಜನ ಅಧ್ಯಾಪಕರಿಗೆ 2ರಿಂದ 3 ರೂಪಾಯಿಗಳ ಸಂಬಳವನ್ನು ಕೊಡ್ತಾರಂತ ಆ ಕಾಲದಲ್ಲಿ. ಸುಬ್ರಾಯ ಹೊಳ್ಳರ ಕಾಲಾನಂತರ ಅವರ ಮಗನಾದಂತಹ ದಿವಂಗತ ವೆಂಕಟರಮಣ ಹೊಳ್ಳರು ಮತ್ತು ಅವರ ಶ್ರೀಮತಿಯಾಗಿರುವಂತಹ ಸುಶೀಲ ಹೊಳ್ಳರವರ ಸುಮಾರು 40ರಿಂದ 50 ವರ್ಷಗಳ ಕಾಲ ಸುದೀರ್ಘವಾಗಿ ಶಾಲೆಯನ್ನು ಮುನ್ನಡೆಸ್ಕೊಂಡು ಬರ್ತಾರೆ. ಇನ್ನು ಸುಬ್ರಾಯ ಹೊಳ್ಳರ ಪತ್ನಿ ಇಪ್ಪಂತಹ ಸುಶೀಲ ಹೊಳ್ಳರವರ ಸಾಂಸ್ಕೃತಿಕ ರಾಯಭಾರಿ ಆಗಿರ್ತಾರೆ ಈ ಸ್ಕೂಲಲ್ಲಿ. ಮಣೂರು ಶಾಲೆಯ ಸಾಂಸ್ಕೃತಿಕ ಚಿಂತನೆ ಎಷ್ಟಿತ್ತಂದ್ರೆ, ರಾತ್ರಿ ಪ್ರಾರಂಭವಾದಂಥ ವಾರ್ಷಿಕೋತ್ಸವ ಮುಗಿಯುವಾಗಲೇ ಬೆಳಗ್ಗೆ ಸೂರ್ಯ ಉದಯಿಸ್ತಿದ್ದ. ಅಂದರೆ ಸರಿಸುಮಾರು ರಾತ್ರಿ ಒಂದು ಸಂಜೆ ಒಂದು 6 ಗಂಟೆಗೆ ಪ್ರಾರಂಭ ಆದ್ರೆ ವಾರ್ಷಿಕೋತ್ಸವ ಸರಿಸುಮಾರು ಮುಗಿಯುವಂಥದ್ದೇ ಬೆಳಗ್ಗೆ ಆಗ್ತಿತ್ತಂತೆ. ಸರಿಸುಮಾರು 80 ವರ್ಷಗಳಿಂದ ಯಾವುದೇ ಅಡಕು ತೊಡಕುಗಳಿಲ್ಲದೆ ಈ ಶಾಲೆ ಹೀಗೆ ಮುನ್ನಡೆಸ್ಕೊಂಡು ಬರ್ತಾ ಇತ್ತು. ಆಗ ಇಂಗ್ಲೀಷ್ ಎನ್ನುವಂತಹ IT BT ಯುಗದ ಪೆಟ್ಟು ಈ ಶಾಲೆಗೆ ಹೊಡೆಯಲಾರಂಭಿಸಿತ್ತು. ಹಾಗಂದ ಮಾತ್ರಕ್ಕೆ ಮಣೂರಲ್ಲಿ ಓದ್ದರೆಲ್ಲರಿಗೂ ಇಂಗ್ಲೀಷ್ ಗೊತ್ತಿಲ್ಲ ಅಥವಾ ಅವರು ವೃತ್ತಿಪರ ಬದುಕಿನಲ್ಲಿ ಹಿಂದಿದ್ರಂತಲ್ಲ, ಅವರೆಲ್ಲರೂ ಕೂಡ ಉನ್ನತ ಸ್ಥಾನಕ್ಕೆ ಏರಿದವರೇ. ಇಲ್ಲಿ ಓದ್ದವರೆಲ್ಲರೂ ಡಾಕ್ಟ್ರು, ಇಂಜಿನಿಯರ್, ಶಿಕ್ಷಕರು, ರಾಜಕಾರಣಿಗಳು, ಮತ್ತು ಒಂದಷ್ಟು ಕಂಪನಿಯನ್ನು ತಾನಾಗೇ ನಡೆಸಬಲ್ಲಂಥ ಅಷ್ಟು ಧೈರ್ಯಶಾಲಿ ಶಿಕ್ಷಣವಂತರಾಗಿ ಈ ರಾಮಪ್ರಸಾದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಮೂಡಿಬಂದಿರು. ಸರ್ಕಾರಿ ಶಾಲೆಯಲ್ಲ ಸೌಕರ್ಯದ ಕೊರತೆ ಇದ್ದಿತ್ತೇನೋ, ಆದರೆ ಸಂಭ್ರಮಕ್ಕೆ ಕೊರತೆ ಇರಲಿಲ್ಲ. ಕನ್ನಡ ಮೊದಲು ಎನ್ನುವಂಥ ಸಂತೋಷವಿತ್ತೇ ಹೊರತು ಕನ್ನಡ ಮಾಧ್ಯಮವೆಂಬ ಸಂಕೋಚ ಇರಲಿಲ್ಲ. ಶಿಸ್ತಿನ ಜೀವನ ಕೊಟ್ಟ ನಮ್ಮ ರಾಮಪ್ರಸಾದ ಶಾಲೆ ಯಾವತ್ತೂ ಶುಲ್ಕವನ್ನು ಕೇಳಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಗಳನ್ನು ಗಣನೆಗೆ ತೆಗೆದುಕೊಳ್ಳದ ಈ ಸರ್ಕಾರ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಅನುಪಾತದಲ್ಲಿ ಮನಬಂದಂತೆ ಮಾಡಿ ಎಲ್ಲ ಶಿಕ್ಷಕರನ್ನು ಬಡ್ತಿಯನ್ನಾಗಿಸಿ, ಹೆಚ್ಚುವರಿಯನ್ನಾಗಿಸಿ, ಅಂದರೆ ಬೇರೆ ಬೇರೆ ಸ್ಕೂಲಿಗಳಿಗೆ ಕಳಿಸುವಂತೇಳಿ ತೀರ್ಮಾನಿಸಿ ಹೀಗೆ ಎಲ್ಲರನ್ನು ವರ್ಗಾಯಿಸಿದ್ರು. ಸುಧಾಕರ್ ಶೆಟ್ಟರಂತಹ ದಕ್ಷ ಪ್ರಾಮಾಣಿಕ ಶಿಕ್ಷಕರು ಈ ಶಾಲೆಯಲ್ಲಿ ಮುಖ್ಯಸ್ಥರಾಗಿದ್ದಾಗ ಪ್ರಾಮಾಣಿಕವಾಗಿ ಪ್ರಯತ್ನಿಸಿ ತಮ್ಮ ವೃತ್ತಿಪರ ಬದುಕಿನಲ್ಲಿ ಕೊನೆಯತನವೂ ಕೂಡ ಈ ಶಾಲೆಯನ್ನು ಉಳಿಸ್ಕೊಂಬಂತ ಪ್ರಯತ್ನವನ್ನು ಮಾಡಿದರು. ಊರಿನವರಿಗೆ, ಪರ ಊರಿನವರಿಗೆ, ಹಳೆ ವಿದ್ಯಾರ್ಥಿಗಳನ್ನು ಎಲ್ಲರನ್ನ ಮೊರೆ ಹೋದ್ರು. ಆದರೂ ಕೂಡ ಇವರ ಹತ್ರ ಕೂಡ ಈ ಶಾಲೆಯನ್ನು ಉಳಿಸ್ಕೊಂಬ. ರಾಮಪ್ರಸಾದ್ ಶಾಲೆ PT master Sanjeev Shettar kabaddi, kho kho, volleyball, throwball ಅನ್ನೋ ಆಟದಲ್ಲಿ ಶಾಲೆ ಮಕ್ಕಳನ್ನು ಪಳಗಿಸಿ ಬೇರೆ ಬೇರೆ ಶಾಲೆಗಳಿಗೆ ಕರ್ಕೊಂಡು ಹೋಗಿ ಬಹಳಷ್ಟು ಬಹುಮಾನವನ್ನು ಗೆಲ್ಲಿಸಿಕೊಟ್ಟಿರು. ಹಾಗೆ ವಿದ್ಯಾರ್ಥಿಗಳಿಗೆ ನಾಟಕ ಹೇಳುವಲ್ಲಿ ನಿಪುಣರಾಗಿದ್ದವರು ರಾಮಚಂದ್ರ ಐತಾಳ್ರು. ರಾಮಚಂದ್ರ ಐತಾಳ್ರು ಗುಣ್ಮಿ ಅನ್ನೋದು ಅಧ್ಯಾಪಕರು ಕೂಡ ಅವರ ಗರಡಿಯಲ್ಲೂ ಎಲ್ಲ ಒಂದಷ್ಟು ವಿದ್ಯಾರ್ಥಿಗಳನ್ನ ಈ ನಾಟಕದಲ್ಲಿ ಬೆಳಗಿಸಿದ್ರು. ಮತ್ತೆ ಯಕ್ಷಗಾನವನ್ನು ಸೀತಾರಾಮ್ ಶೆಟ್ರು ಅಚ್ಚಳಿಯದೆ ಹೇಳಿಕೊಡ್ತಾ ಇದ್ರು. ಶಾಲೆ ಬಿಟ್ಟಾರ ಮೇಲೂ ಕೂಡ ಮಕ್ಕಳನ್ನ ಮನೆ ಕಳಿಸ್ದೆ 6 ಗಂಟೆ ತನಕವೂ ಶಾಲೆಯಲ್ಲಿ ಉಳಿಸ್ಕೊಂಡ ಆ ಮಕ್ಕಳಿಗೆ ಅಚ್ಚಳಿಯದೆ ಅಲ್ಲಿನ ಈ ಯಕ್ಷಗಾನವನ್ನು ಹೇಳಿಕೊಡೋಲ್ಲ. ಮತ್ತೆ ಪ್ರಭಾವತಿ ಟೀಚರ್ ಭರತನಾಟ್ಯ ಹೇಳಿಕೊಡೋಲ್ಲ. ನಾನು ಇವತ್ತು ಹೀಗೆ ಕೋಟ ಭಾಗದಲ್ಲಿ ಹಾದು ಹೋಗುವಾಗ ರಾಮಪ್ರಸಾದ್ ಶಾಲೆ ಕಣ್ಣಿಗೆ ಬಿತ್ತು. ಲಕ್ಷಗಟ್ಟಲೆ ವಿದ್ಯಾರ್ಥಿಗಳ ಶಿಕ್ಷಣವನ್ನು ಧಾರೆ ಇತ್ತಂಥ ಈ ಶಾಲೆ ಇದೀಗ ಬೀಗ ಮುಚ್ಚಿ ಮೌನವಾಗಿ ಕತ್ತಲಾವರಿಸುತ್ತೆ. ಶಾಲೆಯ ವರಾಂಡದಲ್ಲೆಲ್ಲ ಒಮ್ಮೆ ತಿರುಗಿ ನೋಡಿದರೆ ಪುಟ್ಟ ಪುಟ್ಟ ಹೆಜ್ಜೆಗಳು ಓಡಾಡಿದಂಥ ನೆನಪುಗಳ ಆಗಾರವಾಗಿರುವಂಥ ಶಿಕ್ಷಣ ಸಂಸ್ಥೆಗೆ ನಾನು ಕೈ ಮುಗಿದು ಹಿಂತಿರುಗಿದೆ. ಇಂಗ್ಲೀಷ್ ಎನ್ನುವಂಥ ಕ್ರಾಂತಿಕಾರಿ ಬೆಳವಣಿಗೆಯಿಂದಾಗಿ ಅದೆಷ್ಟೋ ಸರ್ಕಾರಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಗಳ ಬಾಗಿಲುಗಳಿಗೆ ಬೀಗ ಜಡಿ.